ನಮಸ್ಕಾರ ಫ್ರೆಂಡ್ಸ್, ಮುಖ್ಯಮಂತ್ರಿ 1 ಲಕ್ಷ ಬಹುಮಹಡಿ ಕಟ್ಟಡ ಯಶವಂತಪುರ ಕ್ಷೇತ್ರ ಸರ್ವೆ ನಂಬರ್ 63 ಕೆಂಚನ್ಪುರದಲ್ಲಿ ಎಲ್ಲ ಫಲಾನುಭವಿಗಳು ಸೇರಿ ಇವತ್ತು ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗಲ್ಲಿ ಏನು 50ರಿಂದ 60 ಫಲಾನುಭವಿಗಳು ಸೇರಿದ್ದಾರೆ. ಮತ್ತು ಏನೇನು ಕೆಲಸ ಆಗಬೇಕು, ಏನೇನು ಕೆಲಸ ಮಾಡಬೇಕು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿ, ಏನೇನು ಬ್ಯಾಲೆನ್ಸ್ ಇದೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ಸಂಘವನ್ನು ಮಾಡಿ ಎಲ್ಲ ಫಲಾನುಭವಿಗಳಿಗೆ ಸೇರಿ ಕೆಲವರು ಅದರ ಬಗ್ಗೆ ಯಾರು ಮುಖ್ಯವಾಗಿ ಲೀಡ್ರ್ ಆಗಬೇಕು, ಯಾರು ಏನೇನು ಕೆಲಸವನ್ನು ಮಾಡಿಸ್ಬೇಕು, ಏನೇನು ಕೆಲಸ ಆಗುತ್ತೆ, ಮುಂದೆ ಬರೋ ದಿನಗಳಲ್ಲಿ ಬಿಲ್ಡಿಂಗು ಯಾವ ಥರ ನೋಡ್ಕೋಬೇಕು, ಯಾವ ಥರ ಅದು ಫಾಲೋ ಮಾಡಬೇಕು ಅಂತೇಳ್ಬಿಟ್ಟು ಇವತ್ತೆಲ್ಲ ಚರ್ಚೆಯನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ನಾಲ್ಕೈದು ಮೀಟಿಂಗ್ ಆಗ್ಬೋದು. ಇದು ಮೊದಲನೇ ಮೀಟಿಂಗು ಫಲಾನುಭವಿಗಳದ್ದು. ಮುಂದಿನ ಮೀಟಿಂಗ್ಗಳಲ್ಲಿ ನೀವೆಲ್ಲ ಸೇರಬೇಕಂತ ಒಂದು ಮನವಿ. ಮುಂದಿನ ಮೀಟಿಂಗ್ ಯಾವಾಗ ಆಗುತ್ತೆ ಅಂತ ತಿಳಿಸ್ತೀನಿ. Thank you.
When star falls into the sky, the summer was a lie, going to the end of time. I can see the deadline, I swear perfectly. Is it really the end? Just like a stranger, so far away from me. You said you're running for me, but I managed for our story. Baby, don't be sorry for me, 'cause it's just a perfect story. You said you're running for me, but I managed for our story. Baby, don't be sorry for me, 'cause it's just a perfect story. The star falls into the sky, the summer was a lie, going to the end of time. I can see the deadline, I swear perfectly. Is this really the end? Just like a stranger, so far away from me.
You said you're running for me, but I managed for a story. Baby, don't be sorry for me. Gonna just perfect story. You said you're running for me, but I managed for a story. Baby, don't be sorry for me. Gonna just perfect story.
ಮುಖ್ಯಮಂತ್ರಿಗಳ 1 ಲಕ್ಷ ಬಹುಮಹಡಿ ಕಟ್ಟಡ 1 BHK flat ಕೆಂಚನಪುರದಲ್ಲಿ ಇವತ್ತು ನಾವು ಫಲಾನುಭವಿಗಳು ಸೇರಿಕೆ ಆಗಿದ್ವಿ. ಏನಕ್ಕೆ ಅಂತ ಹೇಳಿದರೆ, ಒಂದು ಅಸೋಸಿಯೇಷನ್ ಬಗ್ಗೆ ಇದು ಇವತ್ತು ಮೀಟಿಂಗ್ ಚರ್ಚೆ ಆಯಿತು. ಒಂದೇ ಮೀಟಿಂಗ್ ಅಂತಲ್ಲ, ಇನ್ನೂ ಒಂದು ಐದಾರು ಮೀಟಿಂಗ್ಗಳಿದೆ. ಆದರೆ ಇದು ಇವಾಗ ಫಸ್ಟ್ ಮೀಟಿಂಗಲ್ಲಿ ಒಂದು 11 ಜನಕ್ಕೆ ಇದರಿಂದ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಒಂದು ಟೀಮ್ ಮಾಡಿದ್ದಾರೆ. ಆ ಟೀಮ್ಗೆ ಇನ್ನೂ ಸೇರಿಕೆ ಆಗಿಲ್ಲ. 11 ಜನದ್ದು ಒಂದು ಡೈರಿನಲ್ಲಿ ಬರ್ಕೊಂಡಿದ್ದಾರೆ ನಂಬರ್ಸು. ಅದನ್ನು ಫೋಟೋ ಸಮೇತ ವೀಡಿಯೋ ಸ್ವಲ್ಪ ಹಾಕ್ತೀವಂತ ಒಪಿನಿಯನ್ ಇದೆ. ಈ ಒಂದು ಬರುವಂಥ ದಿನಗಳಲ್ಲಿ ಏನೋ ಕುಂದು ಕೊರತೆ ಸಮಸ್ಯೆ ಮತ್ತು ಕ್ಯಾಮ್ರಾಗಳ ಸಮಸ್ಯೆ ಆಗಿ ಕ್ಯಾಮ್ರಾಗಳಾಗಿರ್ಬೋದು, ಬಿಲ್ಡಿಂಗಲ್ಲಿ ಹೌಸ್ ಕೀಪಿಂಗ್ ಕೆಲಸ ಆಗಿರ್ಬೋದು, ಪ್ಲಂಬರಿಂಗು ಸಣ್ಣ ಪುಟ್ಟವು, ಮತ್ತು ಕರೆಂಟ್ ಬಿಲ್ಲು ಸಮಸ್ಯೆಗಳು ಯಾವುದೇ ಇದ್ರೂ ಇದರಲ್ಲಿ ನಮಗೆ ಒಂದು ಕ್ಲಿಯರೆನ್ಸ್ ಆಗಿ ಕೊಡಿ ಅಂತ ಒಪಿನಿಯನ್ ಜೊತೆಗೆ ಮನವಿ ಇದೆ. ಅದಕ್ಕೆ ಈ ಒಂದು ಅಸೋಸಿಯೇಷನ್ನ ಮಾಡೋಣ ಅಂತ ಟೆಂಪ್ರರಿ ಅಸೋಸಿಯೇಷನ್ಗೆ ಈ ಒಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಇದೊಂದು ಈ ಥರ ಒಂದು ಒಪಿನಿಯನ್ ಇದೆ ಅಂತ ಮನವಿ ಇದೆ. ಈ ಥರ ಸೊಲ್ಯೂಷನ್ ಇದೆ. ಈಗ ಫಲಾನುಭವಿಗಳು ಒಂದು 50ರಿಂದ ಒಂದು 30ರಿಂದ ಒಂದು 40ರಿಂದ ಒಂದು 50-60 ಜನ ಸೇರಿದ್ರು ಇವತ್ತು. ನೆಕ್ಸ್ಟ್ ಮೀಟಿಂಗಲ್ಲಿ ಎಷ್ಟು ಜನ ಸೇರ್ತಾರಂತ ವೇಟಿಂಗ್ ಇದೆ. ನೆಕ್ಸ್ಟ್ ಮೀಟಿಂಗಲ್ಲಿ ಈ ಥರ ಸಮಸ್ಯೆ ಇರುವಾಗ ಫಲಾನುಭವಿಗಳು ಯಾವ ಥರ ಏನು ಅಂತ ಸ್ವಲ್ಪ ಮುಂದಿಂತವಾಗಿ ನೋಡಿಕೊಂಡು ಇದು ಒಪಿನಿಯನ್ ಇದೆ. ಧನ್ಯವಾದಗಳು. ಈ ಒಂದು ಕ್ಷೇತ್ರ ಕೆಂಚನಪುರ ಸರ್ವೆ ನಂಬರ್ 63ರಲ್ಲಿ ಇವತ್ತಿನ ಈ ಒಂದು ಅಸೋಸಿಯೇಷನ್ ಬಗ್ಗೆ ಈ ಒಂದು ಮೀಟಿಂಗ್ ನಡೆದಿದೆ ಅಂತ ಫಸ್ಟ್ ಮೀಟಿಂಗ್ ಆಗಿದೆ. ಧನ್ಯವಾದಗಳು, ನಮಸ್ಕಾರ.